ಎಲ್ಲರಿಗೆ ನಮಸ್ಕಾರ. ಚಾರ್ಜ್ ಇವತ್ತಿಲ್ಲ, ಶುಕ್ರವಾರ ಮಧ್ಯಾಹ್ನ ಮೇಲೆ ಚಾರ್ಜ್ ತಗೊಂಡೆ. ನಮ್ಮ ಮಂತ್ರಿಗಳು ಆದ ಜಮೀರ್ ಅಹಮದ್ ಖಾನ್ ಅವರು ಅಲ್ಪಸಂಖ್ಯಾತರು ಮಂತ್ರಿ ಮಾಡಿದ್ದಾರೆ. ಅವ್ರು ಬಂದು ಚಾರ್ಜ್ ಕೊಟ್ಟರು, ಆವತ್ತು ಚಾರ್ಜ್ ತಗೊಂಡೆ. ನಮ್ಮ ಕ್ಷೇತ್ರದವರು ಕೆಲವು ಮುಖಂಡರು. ಇವಾಗ 3000 ಸಿದ್ದರಾಮಯ್ಯ ಅವರು 13 to 18 3150 ಕೋಟಿ ಕೊಟ್ಟಿದ್ರು ಮೈನಾರಿಟೀಸ್ಗೆ. ಈ ಕುಮಾರಸ್ವಾಮಿ
I wash ಮಾಡೋಕ್ಕೆ ಮುಖಂಡರುಗಳನ್ನ I wash ಮಾಡೋದಕ್ಕೆ ಅಧ್ಯಕ್ಷರು ಪಟ್ಟ ಮಾಡಿದ್ದಾರೆ ಅಂತ ಆರೋಪ ಸರ್.
ಇಲ್ಲ, ನೀವು ಸುದ್ದಿಯಾಗಿ ನಿಂತ್ಕೋಬೇಕು, ಯಾರು ಮಾತಾಡಬೇಡಿ. ಒಂದು ನಿಮಿಷ ಉತ್ತರ ಕೊಡ್ತೀನಿ. ಇವಾಗ ಫಂಡು ಮೊನ್ನೆ ರಿಲೀಸ್ ಮಾಡಿದ್ರಲ್ಲ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅದು ಫಸ್ಟು ಓದ್ಕೊಳ್ಳಿ, ಆಮೇಲೆ ಇದು ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಫಸ್ಟ್ ಓದ್ಕೊಳ್ಳಿ, ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ, ಎಲ್ಲ ವರ್ಗದ ಜನಕ್ಕೆ ಕೊಟ್ಟಿದ್ದಾರೆ. ಫಸ್ಟ್ ಅದು ನೋಡ್ಕೊಳ್ಳಿ, ನೀವು ಬಜೆಟ್ ಬುಕ್ ತಗೊಂಡು ಓದ್ಕೊಂಡು ಮಾತಾಡಿ.
ಇವತ್ತು ನಾವು ಭಾಳ ಅಲ್ತಾಫ್ ಅವ್ರಿಗೆ ಕೊಟ್ಟಿರೋದಕ್ಕೆ ಹಾರ್ಟ್ ವರ್ಕರ್ಸ್ ಅವರು ಭಾಳ, ಅವರು ಕಾಂಗ್ರೆಸ್ನಲ್ಲಿ ಹೋರಾಟ ಸೀನಿಯರ್ ಲೀಡರ್, ನನ್ನ ಆತ್ಮೀಯ ಫ್ರೆಂಡು. ಆದರೆ ಇವತ್ತು ಒಳ್ಳೆ ಜಮೀರ್ ಸಾಹೇಬರು ಹುಡುಕಿ ಒಳ್ಳೆ ಕೆಲಸ ಮಾಡ್ತಾರೆ ಹೇಳಿ ಅವ್ರಿಗೆ ಅರ್ಥ ಆಗಿದ್ದಾರೆ. ಜಮೀರ್ ಸಾಹೇಬರಿಗೆ, ಹೈಕಮಾಂಡಿಗೂ ಅರ್ಥ ಆಗಿದೆ. ಅದಕ್ಕೆಲ್ಲರಿಗೆ ನಮಗೆ ಮೈನಾರಿಟಿನಲ್ಲಿ ಇವ್ರು ಕೊಟ್ಟಿದ್ದಕ್ಕೆ ಭಾಳ ಖುಷಿ ಇದೆ. ಒಳ್ಳೆ ಕೆಲಸ ಮಾಡ್ತಾರೆ. ಇವಾಗ ನಮಗೆ ಅದು BBMPದು ಇಲ್ಲ, ನಿಧಾನ ಇದೆ. MP ಇದು MPನಲ್ಲಿ ಕೊಟ್ಟಿದ್ದಾರೆ, ಮೈನಾರಿಟಿ ಕೊಟ್ಟಿದ್ದಾರೆ, ಎಲ್ಲ ಜನಕ್ಕೆ ಅರ್ಥ ಆಗಿದೆ. ಅದಕ್ಕೆ ಕಾಂಗ್ರೆಸ್ಗೆ ಜನ ಎಲ್ಲ ತೀರ್ಮಾನ ಮಾಡಿಕೊಂಡು, ಯಾಕೆಂದರೆ ಮೈನಾರಿಟಿಯವ್ರ ಲೀಡ್ರಿಗೆ ಸೌತ್ನಲ್ಲಿ altafkhan ಅವ್ರು ಕೊಟ್ಟಿದ್ದಾರೆ. ಭಾಳ ಸಂತೋಷ, ನಮಗೆ ವಿಶ್ವಾಸ ಇದೆ. ಅವರು ಹೋರಾಟ ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ನಾವೆಲ್ಲರೂ ಅವ್ರ ಜೊತೆ ಇರಿದ್ದೀರಿ. ನಾವು ಬಡವ್ರಿಗೆ ಅನುಕೂಲ ಮಾಡ್ತಾರೆ. ಅವ್ರಿಗೆ ಯಾರ್ಯಾರಿಗೆ ಬಡವ್ರಿನಲ್ಲಿ ಕಳೂರು ಬಡವ್ರು ಇದ್ದಾರೆ, ಇರಪ್ಪ, ಕಳೂರು ಬಡವ್ರು ಯಾರಿದ್ದಾರೆ ಅಂಥವ್ರಿಗೆ ಹುಡುಕಿ ಅವ್ರಿಗೆ ಎಲ್ಲಿ ಸಿಗಬೇಕು, ಸರ್ಕಾರದ ದುಡ್ಡು ಎಲ್ಲಿ ಸಿಗಬೇಕು, ಸರ್ಕಾರದ ಕೆಲಸ ಎಲ್ಲಾಗಬೇಕು, ಮನೆ ಎಲ್ಲಾಗಬೇಕು, ಅವ್ರಿಗೆ ಚೆನ್ನಾಗೇ ಅರ್ಥ ಇದೆ. ಅಂಥವ್ರಿಗೆಲ್ಲ ಮಾಡ್ತಾರೆ, ಯಾವುದು ಮಿಸ್ ಮಾಡಲ್ಲ. ಹೇಳಿ ಸರ್, ಆ ಬಗ್ಗೆಗೆ ನಾವು ಹೇಳೋಕ್ಕಾಗಲ್ಲ. ಆದರೆ ಎಲ್ಲ ಸೇರ್ಕೊಂಡು ಇಲ್ಲ ನೋಡಿ, ನಾನು ಹೇಳಿದ್ರೆ ತಪ್ಪಾಗ್ತದೆ. ಅದಕ್ಕೆ ಹೈಕಮಾಂಡು ಎಲ್ಲ ದೊಡ್ಡ ದೊಡ್ಡ ಲೀಡ್ರು ಅದಕ್ಕೆ ಸೆಲೆಕ್ಟ್ ಮಾಡ್ತಾರೆ. ಅದ್ನಲ್ಲಿ ಹೋರಾಟ ಯಾರು ಮಾಡ್ತಾರೆ, ಯಾರು ಚೆನ್ನಾಗಿ ಕೊಡಬೇಕು, ಏನು ಎಲ್ಲ ಅವ್ರು ಡಿಸೈಡ್ ಮಾಡ್ತಾರೆ. ಅವ್ರು ಹೈಕಮಾಂಡ್ನಲ್ಲಿ ಯಾರು ಡಿಸೈಡ್ ಮಾಡ್ತಾರೆ ಅವ್ರಿಗೆ ಮೈನಾರಿಟಿಯವರು ನಾವೆಲ್ಲ ಸೇರಿಕೊಂಡು ಅವ್ರಿಗೆ ಕಾಂಗ್ರೆಸ್ಗೆ ಒಂದು ಶಕ್ತಿ, ಕ್ಯಾಂಡಿಡೇಟ್ಗೆ ಒಂದು ಶಕ್ತಿ ಬರೋಕ್ಕೆ ನಾವು ಎಲ್ಲರೂ ಹೋರಾಟ ಮಾಡ್ತೀರಿ. ಈ ಸತಿ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಬರಬೇಕು, ಸರ್ಕಾರ ನಮ್ಮದೇ ನಡೀತದೆ, ಅಷ್ಟು ನಂಬಿಕೆ ಇದೆ.